Muslim ಹೆಣ್ಣು ಮಕ್ಕಳು ರಾಜಕೀಯದ ಸರಕಲ್ಲ, ನಾವೇನ್ ಮೆಟೀರಿಯಲ್ ನಿಮ್ಗೆ? ನೀನ್ ಜಾಸ್ತಿ ಹೆರ್ಬೇಕು ಅಂತ ಹೇಳಕ್ ಇವ್ರು ಯಾರ್ರಿ? ಇವ್ರಿಗೆ ಎಷ್ಟ್ ಮಕ್ಳಿದಾರೆ? ಇವ್ರು ಮಾಡ್ಕೊಂಡಿರೋದೇ ಮೂರ್ ಮಕ್ಳು, ಇವ್ರ ಮೂರ್ ಮಕ್ಳಿಗೆ ಎಷ್ಟ್ ಮಕ್ಳಿದಾರೆ? ಕಂಡ್ ಕಂಡವ್ರ ಮನೆ ಹೆಣ್ಣು ಮಕ್ಳಿಗೆಲ್ಲ ಹತ್ ಹೆರು ಹದಿನೈದು ಹೆರು ಅಂತ ಹೇಳಕ್ಕೆ ಇವ್ರು ಯಾರು? ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರದ ಸಿದ್ಧಾಂತನೇ ಅಷ್ಟು. ಅವ್ರು ಯಾವಾಗ್ಲೂ ಹೆಣ್ಣನ್ನ ಒಂದು ಭೋಗದ ವಸ್ತುವಾಗೆ ನೋಡೋದು. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಅಷ್ಟು ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಸುಮ್ ಸುಮ್ನೆ ಹೆತ್ತು ಬಿಟ್ಬಿಟ್ಟಿದಾನಲ್ಲಪ್ಪ ಪುತ್ತೂರಲ್ಲಿ ಕೃಷ್ಣ ಅನ್ನುವಂಥ ನಿಮ್ಮದೇ ಸಂಘಟನೆಯ ಒಬ್ಬೊಬ್ಬರ ಮಗ. ಮುಸ್ಲಿಂ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದ್ರೆ ನೀವು ಮನುಷ್ಯರಾಗೋದಕ್ಕೆ ನಾಲಾಯಕ್. ಕತ್ತೆ ವಯಸ್ಸಾದಂಗ್ ವಯಸ್ಸಾಗ್ಬಿಟ್ರೆ ಸಾಕಾಗಲ್ಲ, ನಾಲಿಗೆ ಹಿಡ್ತಾ ಇರ್ಬೇಕಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಹೆರುವಾಗ ಆಗುವಂತ ನೋವುಗಳು ಸಂಕಟಗಳು ಗೊತ್ತಾ? ಅವ್ರದೇ ನಾಯಕ ಇದ್ದಾರಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಇದೇನಾ ಹೆಣ್ಮಕ್ಳ ಬಗ್ಗೆ ಮಾತಾಡೋದು?
ಮತ್ತೆ ಮುಸ್ಲಿಂ ಮಹಿಳೆಯರ ವಿರುದ್ಧ ಕಲ್ಲಡ್ಕ ಪ್ರಭಾಕರ್ ಅವರು ನಾಲಿಗೆಯನ್ನು ಹರಿಬಿಟ್ಟಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಕಾಂಗ್ರೆಸ್ನ ಯುವ ನಾಯಕಿ ನಜ್ಮಾ ಅವರಿದ್ದಾರೆ, ಅವ್ರನ್ನ ನಾವು ಮಾತನಾಡ್ಸೋಣ. ಈಗಾಗಲೇ ಏನು ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ಮತ್ತೆ ಎಫ್ I R ಆಗಿರುವಂಥದ್ದು, ಮತ್ತೆ ಮುಸ್ಲಿಂ ಯುವತ ಮಹಿಳೆಯರ ವಿರುದ್ಧ ಮತ್ತೆ ನಾಲಿಗೆನ ಹರಿಬಿಟ್ಟಿರುವಂಥದ್ದು, ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ? ಈ ಹಿಂದೆನೂ ಕೂಡ ನೀವು ದೂರನ್ನ ಕೊಟ್ಟಿದ್ರಿ.
ಈ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಭಾಷಣ ಮಾಡಿದಾಗ ನಾನು ದೂರನ್ನ ಕೊಟ್ಟಿದ್ದೆ, ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅವಾಚ್ಯವಾಗಿ ಮಾತನಾಡಿದ್ರು ಅಂತ ಹೇಳಿ. ಆಗ ಕೋರ್ಟಿನ ಎದುರಿಗೆ ಹೋಗಿ ನನಗೆ ವಯಸ್ಸಾಗಿದೆ, ಹೃದಯ ಸಂಬಂಧಿ ಕಾಯಿಲೆ ಇದೆ ಅಂತ ಹೇಳಿ ಬೇಡ್ಕೊಂಡ ಕಾರಣ ಕೋರ್ಟು ಷರತ್ತುಬದ್ಧವಾದಂತಹ ಜಾಮೀನನ್ನ ಕೊಟ್ಟಿತ್ತು. ಆದ್ರೆ ಇವತ್ತವರು ಷರತ್ತುಬದ್ಧ ಜಾಮೀನನ್ನ ಉಲ್ಲಂಘನೆ ಮಾಡಿ ಮತ್ತೆ ಒಂದೂವರೆ ವರ್ಷದ ನಂತರ ಮತ್ತೆ ತಮ್ಮ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಈಶ್ವರಿ ಪದ್ಮುಂಜ ಅನ್ನುವಂಥ ಜನವಾದಿ ಮಹಿಳೆ ಮಹಿಳಾ ಸಂಘಟನೆಯ ಒಬ್ರು ಕಾರ್ಯಕರ್ತರು ಪುತ್ತೂರು ಗ್ರಾಮಾಂತರ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡಿದ್ದಾರೆ. ಕೋರ್ಟ್ ಹಿಯರಿಂಗ್ ನಡೀತಾ ಇದೆ, ಅವರು ಹೈಕೋರ್ಟ್ ಮೆಟ್ಲನ್ನ ಕೂಡ ಏರಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ.
ಅಲ್ಲ, ಪದೇ ಪದೇ ಈ ರೀತಿಯಾದಂತಹ ಹೇಳಿಕೆ ಕೊಡುವಂಥದ್ದು, ಆಮೇಲೆ ಕ್ಷಮೆಯನ್ನ ಯಾಚಿಸುವಂಥದ್ದು, ಕೋರ್ಟು ಕಚೇರಿ ಸ್ಟೇಷನ್ ಇದನ್ನೆಲ್ಲ ನೋಡ್ತೀರಿ, ಏನ್ ಅನ್ಸುತ್ತೆ ನಿಮಗೆ?
ಆರ್ ಎಸ್ ಎಸ್ ಮತ್ತೆ ಸಂಘ ಪರಿವಾರದ ಸಿದ್ಧಾಂತನೇ ಅಷ್ಟು. ಅವ್ರಿಗೆ ಹೆಣ್ಮಕ್ಳಿಗೆ ಯಾವತ್ ಬೆಲೆ ಕೊಟ್ಟು ಗೊತ್ತಿದೆ? ಯಾವತ್ ಹೆಣ್ಮಕ್ಳಿಗೆ ಬೆಲೆ ಕೊಟ್ಟು ಗೊತ್ತಿದೆ ಅವರಿಗೆ? ಅವ್ರು ಯಾವಾಗ್ಲೂ ಹೆಣ್ಣನ್ನ ಒಂದು ಭೋಗದ ವಸ್ತುವಾಗೆ ನೋಡೋದು. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಅಷ್ಟು ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ, ಅಷ್ಟು ಕಾಳಜಿ ಇದ್ರೆ ಸುಮ್ ಸುಮ್ನೆ ಹೆತ್ತು ಬಿಟ್ಬಿಟ್ಟಿದಾನಲ್ಲಪ್ಪ ಪುತ್ತೂರಲ್ಲಿ ಕೃಷ್ಣ ಅನ್ನುವಂಥ ನಿಮ್ಮದೇ ಸಂಘಟನೆಯ ಒಬ್ಬೊಬ್ಬರ ಮಗ, ಅದಕ್ಕೆ ಹೋಗಿ ನ್ಯಾಯ ಕೊಡಿಸ್ಲಿ. ಅದನ್ನ ಬಿಟ್ಬಿಟ್ಟು ಮುಸ್ಲಿಂ ಹೆಣ್ಣು ಮಕ್ಳ ಬಗ್ಗೆ ಇವ್ರು ಮಾತಾಡೋದು, ಅಥವಾ ಯಾವುದೇ ಹೆಣ್ಣು ಮಕ್ಳಿಗಾಗ್ಲಿ ನೀನ್ ಜಾಸ್ತಿ ಹೆರ್ಬೇಕು ಅಂತ ಹೇಳಕ್ ಇವ್ರು ಯಾರ್ರೀ? ನನ್ ದೇಹದಲ್ಲಿ ನನ್ ಹೊಟ್ಟೆಲ್ ನಾನ್ ಎಷ್ಟು ಹೆರ್ಬೇಕು ಅನ್ನೋದು ಪ್ರತಿ ಹೆಣ್ಣಿನ ಆಯ್ಕೆ. ಇವ್ರು ಯಾರು ಅದನ್ನ ಆಯ್ಕೆ ಮಾಡೋದಕ್ಕೆ? ಇವ್ರು ಯಾರು ಅದನ್ನ ಹೇಳೋದಕ್ಕೆ? ಆಯ್ತು, ಇವ್ರಿಗೆ ಎಷ್ಟ್ ಮಕ್ಳಿದಾರೆ? ಇವ್ರು ಮಾಡ್ಕೊಂಡಿರೋದೇ ಮೂರ್ ಮಕ್ಳು, ಇವ್ರ ಮೂರ್ ಮಕ್ಳಿಗೆ ಎಷ್ಟ್ ಮಕ್ಳಿದಾರೆ? ಬೇಗ ಅವ್ರಿಗೆ ಜನಸಂಖ್ಯೆ ಜಾಸ್ತಿ ಮಾಡ್ಕೋಬೇಕಂದ್ರೆ ಅವ್ರ ಮನೇಲಿ ಹೆರಿಸ್ಲಿ. ಅದನ್ ಬಿಟ್ಬಿಟ್ಟು ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಇವ್ರು ಯಾಕೆ ಮಾತಾಡಕ್ ಬರ್ತಾರೆ? ಕಲ್ಲಡ್ಕ ಪ್ರಭಾಕರ್ ಭಟ್ರಾಗ್ಲಿ ಅಥವಾ ಯಾರೇ ಆಗಿರ್ಲಿ, ಮುಸ್ಲಿಂ ಹೆಣ್ಣು ಮಕ್ಳು ರಾಜಕೀಯದ ಸರಕಲ್ಲ. ಮುಸ್ಲಿಂ ಹೆಣ್ಮಕ್ಳಾದ ನಾವು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದೀವಿ. ಮುಸ್ಲಿಂ ಹೆಣ್ಣು ಮಕ್ಕಳಾದ ನಾವು ಈ ದೇಶವನ್ನ ಕಟ್ಟೋದ್ರಲ್ಲಿ ಒಂದು ಇಟ್ಟಿಗೆ ಹೊರೋದ್ರಿಂದ ಹಿಡಿದು ಬಾಹ್ಯಾಕಾಶದ ತನಕ, ಒಂದು ಗಡಿ ಕಾಯುವ ತನಕ ಕೂಡ ಮುಸ್ಲಿಂ ಹೆಣ್ಣು ಮಕ್ಕಳ ಕೊಡುಗೆ ಇದೆ.
ಮುಸ್ಲಿಂ ಹೆಣ್ಮಕ್ಳಂದ್ರೆ ನಿಮ್ಮ ನಿಮ್ ರಾಜಕೀಯಕ್ಕೆ ಬೇಕಾದಾಗ ನಿಮ್ ಬಾಯಿ ತೆವಲಿಗೆ ಹೆಂಗ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು ಅಂತ ನೀವು ಅನ್ಕೊಂಡಿದ್ರೆ, ನಾವು ನ್ಯಾಯಾಂಗದ ಮೆಟ್ಟಿಲನ್ನ ಈ ಹಿಂದೆ ಹತ್ತಿರೋದಲ್ಲ, ಇದಕ್ಕಿಂತ ಅತಿ ಕಠಿಣವಾಗಿ ನ್ಯಾಯಾಂಗದ ಮೊರೆಯನ್ನ ಹೋಗ್ತೀವಿ. ಹೈಕೋರ್ಟ್ ಅಲ್ಲ, ಸುಪ್ರೀಂ ಕೋರ್ಟ್ ಹೋಗೋಕ್ಕೂ ಸಿದ್ಧರಾಗಿದ್ದೀವಿ. ನಮ್ಮನ್ನೇನ್ ನೀವು ಸರಕು ಅನ್ಕೊಂಡ್ಬಿಟ್ಟಿದ್ದೀರಾ? ನಾವೇನ್ ಮೆಟೀರಿಯಲ್ಲ ನಿಮಗೆ? ನಿಮ್ ರಾಜಕೀಯ ಮಾಡಕ್ ನಾವೇನ್ ಮೆಟೀರಿಯಲ್ಲ ನಿಮಗೆ? ಮುಸ್ಲಿಂ ಹೆಣ್ಣು ಮಕ್ಳ ಬಗ್ಗೆ, ಯಾವುದೇ ಹೆಣ್ಣು ಮಕ್ಳ ಬಗ್ಗೆ ಮಾತನಾಡಬೇಕಾದ್ರೆ ನಾಲಿಗೆಯನ್ನ ಬಿಗಿಯಲ್ಲಿ ಹಿಡಿದು ಮಾತಾಡ್ಬೇಕು. ಅದ್ರಲ್ಲೂ ನೀವು ಮುಸ್ಲಿಂ ಹೆಣ್ಮಕ್ಳನ್ನೇ ಸರಕಾಗಿ ಉಪಯೋಗಿಸ್ಕೊಳ್ತಾ ಇರುವಂತ ಸಂದರ್ಭದಲ್ಲಿ ನಾವ್ ಇವರಿಗೆ ಎಚ್ಚರಿಕೆಯನ್ನ ಕೊಡ್ಬೇಕು. ನಾನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ, ದಯವಿಟ್ಟು ಜನ ಇವರಿಗೆ ಬುದ್ಧಿಯನ್ನ ಕಲಿಸುವಂತ ಕೆಲಸ ಮಾಡಿ, ಇಲ್ಲಾಂದ್ರೆ ನಾಳೆ ನಿಮ್ಮನೆ ಹೆಣ್ಮಕ್ಳ ಬಗ್ಗೆ ಬಂದು ಮಾತಾಡ್ತಾರೆ.
ಓಕೆ, ಕಲ್ಲಡ್ಕ ಪ್ರಭಾಕರ್ ಅವ್ರ ವಿರುದ್ಧ ಏನ್ ಕ್ರಮ ಆಗ್ಬೇಕು ಅಂತ ಹೇಳಿ ಹೇಳ್ತಿದ್ದೀರಾ, ಆಗ್ರಹ ಮಾಡ್ತಾ ಇದ್ದೀರಾ?
ನೋಡಿ, ಎಂಬತ್ತು ವರ್ಷ ವಯಸ್ಸಾಗಿದೆ, ವಯಸ್ಸಿಗೆ ತಕ್ಕಂಥ ಸಂಸ್ಕಾರ ಇರಬೇಕು. ವಯಸ್ಸಿಗೆ ತಕ್ಕಂಥ ಸಂಸ್ಕಾರ ಈ ವ್ಯಕ್ತಿಗಂತೂ ಇಲ್ಲ. ಈ ತರಹ ಮುಂದಿನ ಪೀಳಿಗೆ ಸಂಸ್ಕಾರ ಹೀನ ಆಗಬಾರ್ದು. ಕಂಡು ಕಂಡವ್ರ ಮನೆ ಹೆಣ್ಮಕ್ಳಿಗೆಲ್ಲ ಹತ್ತು ಹೆರು ಹದಿನೈದು ಹೆರು ಅಂತ ಹೇಳಕ್ಕೆ ಇವ್ರು ಯಾರು? ಇವರಿಗೆಲ್ಲ ಲಗಾಮನ್ನ ಹಾಕಬೇಕಾಗಿದೆ. ಆ ಲಗಾಮನ್ನ ಹಾಕುವಂತ ಕೆಲಸವನ್ನ ನ್ಯಾಯಾಂಗ ವ್ಯವಸ್ಥೆ ಮಾಡಬೇಕು ಅಂತ ನಾನು ವಿನಂತಿಸ್ಕೊಳ್ತೇನೆ. ಇವ್ರು ನೋಡಿ ಬೀದಿ ಬೀದಿಲೆಲ್ಲ ಗಂಡ ಹೆಕ್ಳು ಹೇಳಂಗಾಗ್ಬಿಟ್ಟವೆ ಇವತ್ತು. ಬೀದಿ ಬೀದಿಲಿ ಯಾರು ಬೇಕಾದ್ರೂ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೋದು ಅಂತ ಅನ್ಕೊಂಡಿದ್ದಾರೆ. ಮುಸ್ಲಿಂ ಹೆಣ್ಣು ಮಕ್ಕಳ ವಿಚಾರಕ್ಕೆ ಬಂದ್ರೆ ನಾನು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನಾವು ಪ್ರತಿಭಟನೆ ಮಾಡೋದಕ್ಕೂ ಸಿದ್ಧರಿದ್ದೀವಿ, ನ್ಯಾಯಾಂಗ ಹೋರಾಟವನ್ನ ಮಾಡೋದಕ್ಕೂ ಸಿದ್ಧರಿದ್ದೀವಿ. ಈ ತರಹದ ಹೇಳಿಕೆಗಳು ಅವರ ವಯಸ್ಸಿಗೆ ಶೋಭೆ ತರುವಂಥದ್ದಲ್ಲ. ಕತ್ತೆ ವಯಸ್ಸಾದಂಗೆ ವಯಸ್ಸಾಗ್ಬಿಟ್ರೆ ಸಾಕಾಗಲ್ಲ, ನಾಲಿಗೆ ಹಿಡ್ತಾ ಇರ್ಬೇಕಲ್ಲ. ಎಲ್ಲ ಊರುಗಳಲ್ಲೂ ಮುಂಚೆ ಎಲ್ಲರಿಗೂ ಹತ್ತು ಮಕ್ಳು, ಹದಿನೈದು ಮಕ್ಳು, ನಾಲ್ಕು ಮಕ್ಳು, ಐದ್ ಮಕ್ಳು ಇರ್ತಿದ್ವು. ಇವಾಗ ಎಲ್ಲಾರ ಮನೇಲೂ ಎರಡೆರಡೆ ಮಕ್ಳಿರೋದು.
ನಜ್ಮಾ ಏನಾದ್ರೂ ಕಲ್ಲಡ್ಕ ಪ್ರಭಾಕರ್ ವಿರುದ್ಧ ದೂರನ್ನ ದಾಖಲಿಸ್ತಾ ಇದ್ದಾರೆ ಹೇಗೆ?
ಆಲ್ರೆಡಿ ಈಶ್ವರಿ ಪದ್ಮುಂಜ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ನಾನು ಈ ಹಿಂದೆ ಶ್ರೀರಂಗಪಟ್ಟಣದಲ್ಲಿ ಕೊಟ್ಟಿರುವಂತಹ ದೂರಿಗೆ ಅವ್ರಿಗೆ ಬೇಲ್ ಆಗಿರೋದೇ ಮತ್ತೊಮ್ಮೆ ಹೀಗೆ ನಾಲಿಗೆಯನ್ನ ಹರಿಬಿಟ್ರೆ ಕೋರ್ಟ್ ಕ್ರಮವನ್ನ ತೆಗೆದುಕೊಳ್ಳುತ್ತೆ, ಬೇಲ್ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳಿದ್ದಾರೆ. ನಾನು ಮತ್ತೆ ಏನ್ ದೂರು ದಾಖಲು ಮಾಡಕ್ ಹೋಗಲ್ಲ. ಆದ್ರೆ ಇವರ ಈ ಎಫ್ ಐ ಆರ್ ಏನಿದೆ ಇದನ್ನ ನಾನು ಪ್ರಶ್ನೆ ಮಾಡಿ ದಯವಿಟ್ಟು ಖಂಡಿತವಾಗ್ಲೂ ನಾನು ಕೋರ್ಟ್ಗೆ ಹೋಗೇ ಹೋಗ್ತೀನಿ. ದಯವಿಟ್ಟು ಮಾನ್ಯರೇ ನೋಡಿ, ಒಂದೊಂದ್ ಸತಿ ಅಲ್ಲ, ಕಂಡು ಕಂಡಾಗ್ಲೆಲ್ಲ ಮುಸ್ಲಿಂ ಹೆಣ್ಮಕ್ಳ ಬಗ್ಗೆ ಹಿಂಗ್ ಮಾತಾಡಿದ್ರೆ ಮುಸ್ಲಿಂ ಹೆಣ್ಣು ಮಕ್ಕಳ ಘನತೆ ಮತ್ತು ಗೌರವಕ್ಕೆ ಕುಂದು ಬರುತ್ತೆ ಅಂತ ಹೇಳ್ತೀನಿ. ಇವ್ರದೇ ನಾಯಕರಿದ್ದಾರಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳ್ತಾರೆ. ಇದೇನಾ ಹೆಣ್ಮಕ್ಳ ಬಗ್ಗೆ ಮಾತಾಡೋದು? ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ, ಇವರೇ ಹೇಳೋ ಶ್ಲೋಕ ಅಲ್ವಾ? ಎಲ್ಲಿ ಹೆಣ್ಣು ಮಕ್ಕಳನ್ನ ಪೂಜಿಸಲಾಗುತ್ತದೋ ಅಲ್ಲಿ ದೇವರುಗಳು ನೆಲೆಸುತ್ತಾರೆ. ಬರ್ರಪ್ಪ, ಹೆಣ್ಮಕ್ಳ ಬಗ್ಗೆ ಹಿಂಗೆಲ್ಲ ಕೆಟ್ಟದಾಗಿ ಮಾತಾಡೋರಿಗೆ ದೇವರ ಕೃಪಾ ಕಟಾಕ್ಷ ಇರುತ್ತಾ? ಇವ್ರು ದೇವ್ರ ಬಗ್ಗೆ ಮಾಡೋದ್ ಮಾತಾಡೋದಕ್ಕೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋದಕ್ಕೆ, ಸಂಸ್ಕೃತಿ ಬಗ್ಗೆ ಮಾತಾಡೋದಕ್ಕೆ ಇವರಿಗೆ ಯಾವ ಯೋಗ್ಯತೆಗಳು ಇಲ್ಲ. ಹೆಣ್ಮಕ್ಳಿಗೆ ಗೌರವ ಕೊಡದೇ ಇರೋರಿಗೆ ಯಾವ ಯೋಗ್ಯತೆಗಳು ಕೂಡ ಇಲ್ಲ. ಇವ್ರಿಗೇನು ಹತ್ತು ಇರ್ಬೇಕು, ಹದಿನೈದು ಇರ್ಬೇಕು, ಸ್ಕೂಲ್ ಫೀಸ್ಗಳು ಎಷ್ಟಾಗಿದೆ, ಆಸ್ಪತ್ರೆ ಬಿಲ್ಗಳು ಎಷ್ಟಾಗಿದೆ ಗೊತ್ತಾ ಇವ್ರಿಗೆ?
Yes, okay. ಇನ್ನ ಮಹಿಳೆಯರು ಅಂತ ಹೇಳುವಾಗ ಧರ್ಮ ಮುಸ್ಲಿಮು, ಹಿಂದೂ, ಕ್ರೈಸ್ತ ಆ ಧರ್ಮದಿಂದ ಈಗ ಮಹಿಳೆಯರಿಗೆ ತೇಜೋವಧೆ ಮಾಡುವಂತಹ ಯಾವುದೇ ಸಂಘಟನೆಯ ಮುಖಂಡರು ಯಾರೇ ಇರ್ಬೋದು, ಅವರಿಗೆ ಏನ್ ಹೇಳಿಕ್ ಬಯಸ್ತೀರಿ ನಜ್ಮಾ?
ಏ ಹೊರೋದು ಹೆರೋದು ನಿಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಹೆತ್ತು ಹೊತ್ತು ಸಾಕಿ ಸಲಹಿ ನಿಮ್ಮ ಇಡೀ ಜೀವನನ ಹೆಣ್ಮಕ್ಳಾಗಿರೋ ನಾವು ರೂಪಿಸಿರ್ತೀವಿ. ಆದ್ರೆ ನೀವು ಹೆಣ್ಮಕ್ಳಿಗೆ ಗೌರವ ಕೊಡದೆ, ಎಲ್ಲ ಧರ್ಮದಲ್ಲೂ ಕೂಡ ಹೆಣ್ಮಕ್ಳಿಗೆ ಮಹತ್ತರವಾದಂಥ ಸ್ಥಾನಮಾನ ಇದೆ. ಆದ್ರೆ ಆ ಘನತೆ ಗೌರವಗಳ ಬಗ್ಗೆ ನಿಮ್ಗೆ ಕಿಂಚಿತ್ತೂ ಗೌರವ ಇಲ್ಲ ಅಂತ ಹೇಳಿದ್ರೆ ನೀವು ಮನುಷ್ಯರಾಗೋದಕ್ಕೆ ನಾಲಾಯಕ. ಅದ್ ಯಾವುದೇ ಸಂಘಟನೆ ಆಗಿರ್ಲಿ, ಅದ್ ಮುಸ್ಲಿಂ ಸಂಘಟನೆಗಳೇ ಆಗಿರ್ಲಿ, ಹಿಂದೂ ಸಂಘಟನೆಗಳವರೇ ಆಗಿರ್ಲಿ, ಅದ್ ಯಾರು ಹಿಂದೂನೇ ಮಾತಾಡಿರ್ಲಿ, ಮುಸಲ್ಮಾನನೇ ಮಾತಾಡಿರ್ಲಿ, ಜೈನನೇ ಮಾತಾಡಿರ್ಲಿ, ಕ್ರೈಸ್ತನೇ ಮಾತಾಡಿರ್ಲಿ, ಅದು ಅಕ್ಷಮ್ಯ ಅಪರಾಧ. ಅದನ್ನ ಯಾರು ಕೂಡ ಮಾಡ್ಕೂಡ್ದು. ಹೆಣ್ಣು ಶಕ್ತಿ ದೇವತೆ. ನಮ್ ಕರ್ನಾಟಕದಲ್ಲಂತೂ ನಾವು ಹೆಣ್ಮಕ್ಳನ್ನ ಶಕ್ತಿ ದೇವತೆ ಅಂತ ಪೂಜೆ ಮಾಡ್ತೀವಲ್ವಾ, ಭಾರತದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತೀವಲ್ವಾ, ಎಲ್ಲ ಹೆಣ್ಮಕ್ಳನ್ನ ಇಟ್ಕೊಂಡು ಹೆಣ್ಮಕ್ಳ ಬಗ್ಗೆ ಯಾಕೆ ತುಚ್ಛವಾಗಿ ಮಾತಾಡ್ತೀರಾ? ಹೆಣ್ಮಕ್ಳನ್ನ ಯಾಕೆ ನಿಮ್ ರಾಜಕೀಯ ತೆವಲುಗಳಿಗೆ ಬಳಸ್ಕೊಂತೀರಾ? ನಿಮಗ್ ನಾಲ್ಗೆ ತೆವಲುಗಳಿದ್ರೆ ಬೊಗಳಿ ಏನ್ ಬೇಕದನ್ನ? ಹೆಣ್ಮಕ್ಳು ಹೆಣ್ಮಕ್ಳು ಹೊರೋದ್ರ ಬಗ್ಗೆ ಹೆರೋದ್ರ ಬಗ್ಗೆ ನೀವೇನ್ ಮಾತಾಡ್ತೀರಾ ಗೊತ್ತಾ? ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಹೆರೋ ಹೆರೋವಾಗ ಆಗುವಂಥ ನೋವುಗಳು ಸಂಕಟಗಳು ಗೊತ್ತಾ? ಹೆಣ್ಮಕ್ಳಿಗಾಗೋ ಸಂಕಟಗಳು ಗೊತ್ತಾ? ಒಂದ್ ಮಗುನ್ ಹೆರೋದಕ್ಕೆ ಅವಕ್ಕೆ ಎಷ್ಟು ಕಷ್ಟ ಪಡ್ತಾಳೆ ಅಂತ ಗೊತ್ತಾ? ಮಾತಾಡೋದಲ್ಲ ಬಾಯಿಗೆ ಬಂದ ಹಾಗೆ, ವಯಸ್ಸಿಗೆ ತಕ್ಕಂಥ ಮಾತುಗಳನ್ನ ಆಡ್ಬೇಕು.
ಇದಿಷ್ಟು ನಜ್ಮಾ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.